Same cycle physically ನೀವು ನೋಡ್ಬೋದು ಏನಿದೆ ಕಲರ್ ಗ್ರೀನ್ ಮತ್ತೆ ಬ್ಲೂ ಅದೇ ಕಲರ್. price ನೋಡ್ಬೋದು 31,695 ಇರೋದು. Cycle features ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀವಿ ಬನ್ನಿ. ಈ Cycle ಇಲ್ಲೇ ಅವೈಲೇಬಲ್ ಇದೆ. ಮುಂದೆ ಇರೋದು lock in lockout suspension, tyre condition 100%, suspension condition 100%, frame condition ನೀವು ನೋಡ್ಬೋದು ಏಕ್ದಮ್ Premium ಆಗಿದೆ Cycle. ಒಂಚೂರು ರಬ್ಬಿಂಗ್ ಮಾಡ್ಬೇಕು, ಇಲ್ಲಿ ಒಂದು ಬ್ಲಾಕ್ ಬ್ಲಾಕ್ ಡಾಟ್ ಬಂದ್ಬಿಟ್ಟಿದೆ. ರಬ್ಬಿಂಗ್ ಮಾಡ್ತಂದ್ರೆ ಇದು ಕ್ಲಿಯರ್ ಆಗ್ಬಿಡುತ್ತೆ. ಈಗ ಈ Cycle ನಾವು ಸರ್ಗೆ ಸೇಲ್ ಮಾಡಿದೀವಿ. ಸರ್ದ ಎಕ್ಸ್ಪೀರಿಯನ್ಸ್ ಕೇಳೋಣ. ಸರ್, ಎಷ್ಟು ಪೇ ಮಾಡಿದಿರಾ ಸರ್ Cycle?
13K.
13,000. 31,000ದ ಸೈಕಲ್ಗೆ just 13,000 pay ಮಾಡಿದಿರಾ. ಏನಿದೆ ಸರ್ ಪ್ರೂಫ್? ಬಿಲ್ ಇದೆಯಾ ನಿಮ್ಮ ಹತ್ರ?
ಇಲ್ಲಿದೆ.
ತೋರಿಸಿ ಸರ್. ನೋಡ್ಬೋದು ಸ್ನೇಹಿತರೆ, ಸರ್ ಈಗ ಜಸ್ಟ್ ಪರ್ಚೇಸ್ ಮಾಡಿದ್ದಾರೆ. 22nd/10/2025 4:28 PM ಗೆ ಬಿಲ್ ಆಗಿರೋದು. ಇದೇ Cycle ಅವ್ರದ್ದು ಓಲ್ಡ್ Raleigh 13,000, ಒಂದು ಪೀಸು 13,000. ಇದು GST CGST ಎಲ್ಲ ಪೇ ಮಾಡಿದ್ದಾರೆ. ಓಕೆ ಸರ್, ಪುಟ್ಟ ಹ್ಯಾಪಿನಾ ನೀವು Cycle ಪರ್ಚೇಸ್ ಮಾಡಿದ್ರಿಗೆ? ಖಂಡಿತ ಫುಲ್ ಹ್ಯಾಪಿ ಬ್ರೋ. ಏಕ್ದಮ್ Premium Cycle ತಗೊಂಡಿದಾರಲ್ಲ bro, with Pondo hubs, 24 speed gear, ಏಕ್ದಮ್ top 10 cycle. Full ಹ್ಯಾಪಿನಾ? Full ಸ್ಯಾಟಿಸ್ಫೈಡಾ? Accessories ಎಲ್ಲಿ ಇದ್ರದ್ದು? ಆಕ್ಸೆಸರೀಸ್ ಹಾಕಿಲ್ಲಲ್ಲ, ಬನ್ನಿ ಆಕ್ಸೆಸರೀಸ್ ಎಲ್ಲ ಹಾಕ್ಕೊಡ್ತೀವಿ, ಓಕೆನಾ?